ಚಿಂತೆ ಇಲ್ಲ ನನಗೆ.
ರಾಜೇಶ್ ಕುಮಾರ್.
ಏ ಮಣ್ಣಾಗ ಗಿರೀಶ. ನೀಟಾಗಿ. ಸಾಕು, ಆಯ್ತು, ಹಿಚ್ಕಿ.
ಒಂದು ಬಾಳೆಹಣ್ಣು ಕೊಡೋಣ, ಸುಮ್ಮನೆ ಹಿಡ್ಕೊಂಡು ನಿಂತ್ಕೊಂಡು. ಹಾಂ, ಸಾಕು.
ಇಟ್ಕೊಳ್ಳಿ, ಫೋಟೋ ಇಟ್ಕೊಳ್ಳಿ.
ಬೆಲ್ಲ ಮತ್ತು ಹುಲ್ಲು ಮತ್ತು ಹಣ್ಣು ಎಲ್ಲ ವಿತರಣೆ ಮಾಡಿದ್ವಿ. ಬಸವ ಜಯಂತಿ ಅಂಗವಾಗಿ ನಮ್ಮ ಸೋಮಶೇಖರ ಅಣ್ಣ, ಬಸಪ್ಪ, ನಟರಾಜನ್, ನಮ್ಮ ವಾರ್ಡ್ ಅಧ್ಯಕ್ಷರಾದಂಥ ಮಹಾದೇವರು ಎಲ್ಲ ತುಂಬ ವಿಶೇಷವಾಗಿರಲಿ ಅಂತೇಳಿ ಇವತ್ತು ಬಸವಣ್ಣವ್ರ ಪೂಜೆ ಮಾಡಿ, ವಿಶೇಷ ಪೂಜೆ ಮಾಡಿ ಹಣ್ಣು ಮತ್ತು ಬೆಲ್ಲ ಎಲ್ಲ ಕೊಟ್ಟಿದ್ದೀವಿ. ಬಸವೇಶ್ವರ ಅಂಗವಾಗಿ ಎಲ್ಲರಿಗೂ ನಾಡಿನ ಪ್ರಭು ಅಂತಲೇ ಹೇಳೋಕ್ಕೆ ತಪ್ಪಾಗಲಾರ್ದು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವರ ನೇತೃತ್ವದಲ್ಲಿ ಅವ್ರನ್ನ ಬಸವಣ್ಣವರ ನಾಯಕತ್ವ ಅವರು ಅಳವಡಿಸ್ಕೊಂಡಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಅದೇ ರೀತಿ ಫಸ್ಟು CM ಆದಾಗಲೂ ಕೂಡ ಬಸವ ಜಯಂತಿ ದಿನವೇ ಅವ್ರು CM ಆದರು. ಎರಡನೇ ಬಾರಿನೂ ಕೂಡ ಅವರಲ್ಲಿ ಏನಿದೆ ಆದಷ್ಟು ಅವರು ನಮ್ಮ ಸಾಹೇಬರು ಅಳವಡಿಸ್ಕೋತಾರೆ ಅಂತೇಳಿ ಖುಷಿಪಟ್ಟು ಬಸವ ಜಯಂತಿನ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ ಸರ್.
ಕಾಯಕ ಯೋಗಿ ಬಸವಣ್ಣ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯನ್ನು ಗೋಪೂಜೆಯ ಮುಖಾಂತರ MK Somashekar ಅವರು, ನಟರಾಜು, ಶಿವು ಅವರೆಲ್ಲ ನೇತೃತ್ವದಲ್ಲಿ ಹಸು ಗೋವಿಗೆ ಬೆಲ್ಲ ಮತ್ತು ಬಾಳೆಹಣ್ಣು ವಿತರಣೆ ಮಾಡುವ ಮೂಲಕ ಬಸವ ಜಯಂತಿ ಆಚರಣೆ ಮಾಡಿದ್ವಿ. ನಾಡಿನ ಸಮಸ್ತ ಜನತೆಗೂ ಮತ್ತು ಎಲ್ಲ ಸದಸ್ಯರುಗಳಿಗೂ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರ್ತೀವಿ.